ಪಡುಬಿದ್ರಿ ಬಯಲು ಆಲಯಕ್ಕೆ ಭಕ್ತರಿಂದ ಹೊರೆಕಾಣಿಕೆ ಮೆರವಣಿಗೆ. ಪಡುಬಿದ್ರಿ ಗ್ರಾಮ ದೇಗುಲದಿಂದ ಬಯಲು ಆಲಯದೆಡೆಗೆ ಭಕ್ತರ ನಡಿಗೆ. 2 ವರ್ಷಕ್ಕೊಮ್ಮೆ ಪಡುಬಿದ್ರಿಯ ಬಯಲು ಆಲಯ ಶ್ರೀ ಬ್ರಹ್ಮಸ್ಥಾನದಲ್ಲಿ ನಡೆಯುವ ಡಕ್ಕೆ ಬಲಿ ಸೇವೆಗೆ ಪಡುಬಿದ್ರಿ ಗ್ರಾಮ ದೇಗುಲ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದಿಂದ ಹೊರೆಕಾಣಿಕೆ ಬಹಳ ವಿಜೃಂಭಣೆಯಿಂದ ಬಯಲು ಆಲಯದೆಡೆಗೆ ಸಾಗಿದೆ. ಪಡುಬಿದ್ರಿಯ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದಲ್ಲಿ ದಿನದ ಸೇವಾಕರ್ತರು ನೀಡಿದ ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲಿ ಸಹಸ್ರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದು, ಬಳಿಕ ಸಂಜೆ 5 ಗಂಟೆಯಿಂದ ಹೂವು, ಹಣ್ಣು ಇತ್ಯಾದಿಗಳ ಹೊತ್ತ ಭಕ್ತರ ದಂಡು ಶ್ರೀ ಕ್ಷೇತ್ರದೆಡೆಗೆ ಪಾದಯಾತ್ರೆ ಮೂಲಕ ಪಡುಬಿದ್ರಿಯ ಮುಖ್ಯಪೇಟೆ ಮಾರ್ಗವಾಗಿ ಸಾಗಿದೆ. ಈ ಬಗ್ಗೆ ಗುತ್ತಿನಾರ್ ವಿಶುಕುಮಾರ್ ಶೆಟ್ಟಿ ಮಾದ್ಯಮಕ್ಕೆ ಶ್ರೀ ಕ್ಷೇತ್ರದ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಖಡ್ಗೇಶ್ವರಿ ಬ್ರಹ್ಮಸ್ಥಾನದಲ್ಲಿ 2 ವರ್ಷಕ್ಕೊಮ್ಮೆ ಆಗುವಂತಹ ಡಕ್ಕೆ ಬಲಿ ಸೇವೆ ಇದೀಗ ಕಳೆದ 15ನೇ ತಾರೀಕಿಗೆ ಮಂಡಲ ಹಾಕುವ ಮುಖಾಂತರ ಚಾಲನೆಯಾಗಿದೆ. ಈ ದಿನ ಶ್ರೀಯುತ ಸತೀಶ್ ಚಂದ್ರ ಶೆಟ್ಟಿ ಮತ್ತು ಶಕುಂತಳಾ ಶೆಟ್ಟಿಯವರ ಸೇವೆಯ ಡಕ್ಕೆ ಬಲಿ ಈಗ ಪಡುಬಿದ್ರಿ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದಿಂದ ವಿವಿಧ ಹೊರೆಕಾಣಿಕೆಯ ಮುಖಾಂತರ, ಮೆರವಣಿಗೆಯ ಮುಖಾಂತರ ಶ್ರೀ ಖಡ್ಗೇಶ್ವರಿ ಬ್ರಹ್ಮಸ್ಥಾನಕ್ಕೆ ಹೋಗ್ತಾ ಇದೆ. ಬಹುಶಃ ರಾಜ್ಯಾದ್ಯಂತ ಅಂತ ಅಲ್ಲ, ದೇಶಾದ್ಯಂತ, ಜಗತ್ತಿನಲ್ಲಿ ಏಕೈಕ ಒಂದು ನೈಸರ್ಗಿಕ ಸೌಂದರ್ಯವನ್ನ ಹೊಂದಿರುವಂತಹ ಒಂದು ಆರಾಧನೆ ಮಾಡುವಂತಹ ಒಂದು ಏಕೈಕ ಒಂದು ದೇವಸ್ಥಾನ ಅಂತ ಹೇಳ್ಬೋದು, ಅಥವಾ ದೇವಸ್ಥಾನ ಅಂತ ಹೇಳ್ಬೋದು. ನಮಗೆ ಅದಕ್ಕೆ ಗೋಚರಕ್ಕೆ ಬರುವುದಿಲ್ಲ. ಮುಖ್ಯವಾಗಿ ಇಂತಹ ಪವಿತ್ರ ಸ್ಥಳ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ. ಈ ಬ್ರಹ್ಮಸ್ಥಾನದಲ್ಲಿ ಒಳಗೆ ವಿದ್ಯುತ್ ದೀಪ ಅಲಂಕಾರದ ವ್ಯವಸ್ಥೆ ಇಲ್ಲ, ಕಾಣಿಕೆಯ ಡಬ್ಬಿ ಇಲ್ಲ.
ಯಾವುದೇ ದೇವಸ್ಥಾನದ ಕಟ್ಟಡ ಕಟ್ಟುವಂತ ಪ್ರಮೇಯ ಇಲ್ಲ. ಮುಖ್ಯವಾಗಿ ಹೋಗುವಂತ ಪ್ರತಿಯೊಬ್ಬ ಭಕ್ತರು ಮೇಲು ಕೀಳೆಂಬ ಭಾವನೆ ಇಲ್ಲದೆ ಆ ನೆಲದಲ್ಲಿ ಹೋಗಿ ಕೂತುಕೊಳ್ಬೇಕಾಗ್ತದೆ. ಅಲ್ಲಿನ ಮಣ್ಣೆ ಮರಳೆ ಪ್ರಸಾದ. ಇಂತಹ ಪವಿತ್ರವಾದ ಆ ಬ್ರಹ್ಮಸ್ಥಾನಕ್ಕೆ ಸಾವಿರಾರು ಲಕ್ಷಾಂತರ ಭಕ್ತರು ಬಂದು ದೇವರ ಆ ಒಂದು ಪ್ರಾರ್ಥನೆಯನ್ನು ಮಾಡಿ ತಮ್ಮ ಸಕಲ ಇಷ್ಟಾರ್ಥವನ್ನ ನೆರವೇರಿಸುವಂತಹ ಈ ಒಂದು ಪವಿತ್ರವಾದ ಸ್ಥಳ.